Bheem dhvani ನ್ಯೂಸ್ಗೆ ಸ್ವಾಗತ. ಹೊಮ್ಮ ಶಾಲೆಗೆ ಜೆ ಡಿ ಎಸ್ ಮುಖಂಡ ಬಿ ಪುಟ್ಟಸ್ವಾಮಿ ಹಾಗೂ ಪದಾಧಿಕಾರಿಗಳು ಭೇಟಿ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಿ ಪುಟ್ಟಸ್ವಾಮಿ ನೇತೃತ್ವದಲ್ಲಿ ಜೆ ಡಿ ಎಸ್ ಮುಖಂಡರು ಭೇಟಿ ನೀಡಿ ಪೋಷಕರು ಹಾಗೂ ಗ್ರಾಮಸ್ಥರೊಂದಿಗೆ ಸಂವಾದ ಮಾಡಿದ್ರು. ಶಾಲೆಯಲ್ಲಿ ಅಂತಹ ಘಟನೆ ನಡೆದಿಲ್ಲ, ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸಿದ್ದು ಶಾಲೆಯ ಇಬ್ಬರು ಶಿಕ್ಷಕರು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಪೋಷಕರಿಗೆ ತಿಳಿ ಹೇಳಿ ಸರ್ಕಾರಿ ಶಾಲೆ ಉಳಿಸಲು ಸಹಕರಿಸಿ ಹಾಗೂ ಹೊಮ್ಮ ಶಾಲೆ ನೂರು ವರ್ಷವನ್ನ ಪೂರೈಸುವುದರಿಂದ ಎಲ್ಲರೂ ಒಗ್ಗಟ್ಟಾಗಿ ಶತಮಾನೋತ್ಸವ ಆಚರಣೆ ಮಾಡೋಣ ಎಂದಿದ್ದಾರೆ. ಇನ್ನು ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಅಡುಗೆ ಸಿಬ್ಬಂದಿಗಳನ್ನ ಮಾತನಾಡಿಸಿ ನಂತರ ಶಾಲೆಯ ಮಕ್ಕಳಿಗೆ ಸಿಹಿ ವಿತರಿಸಿ ನಿಮ್ಮೊಂದಿಗೆ ನಾವಿದ್ದೀವಿ ಅಂತ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿದ್ದಾರೆ. ಮುಖಂಡ ಸಂತೆ ಮರಳಿ ಶಂಕರಪ್ಪ ಮಾತನಾಡಿ, ಜನಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸರ್ಕಾರ ಕೂಡಲೇ ಶಾಲೆಗೆ ಗುಣಮಟ್ಟದ ಮೂಲ ಸೌಲಭ್ಯವನ್ನ ಕಲ್ಪಿಸಿ ಮಕ್ಕಳ ಶಿಕ್ಷಣದ ಬಗ್ಗೆ ಗಮನ ಹರಿಸಲಿ, ಎಸ್ಡಿಎಂಸಿ ಹಾಗೂ ಪೋಷಕರ ಸಭೆಗಳನ್ನು ನಡೆಸಿ ಕುಂದುಕೊರತೆಯನ್ನ ಬಗೆಹರಿಸುವ ಕೆಲಸ ಮಾಡಲಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪೋಷಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಪುನೀತ್ ಹೊನ್ನೂರು.
ಅಂತ ವಿಚಾರಗಳು ತುಂಬಾ ಇದೆ. ಸೊ ದಯಮಾಡಿ ನಾನು ಮುಖ್ಯ ಶಿಕ್ಷಕರಲ್ಲಿ ಮನವಿ ಮಾಡೋದಿಷ್ಟೇ, ಈ ಊರಿನ ಗ್ರಾಮದಲ್ಲಿ ಪ್ರತಿಯೊಬ್ಬರು ಮನೆಗೆ ನಮ್ಮೆಲ್ಲ ಕಾರ್ಯಕರ್ತರು, ನಾವು ಮುಖಂಡರುಗಳು ಸೇರಿ ಗ್ರಾಮದವ್ರನ್ನ ಕರೆಸಿ, ಯಾಕೆಂದ್ರೆ ಈ ಶಾಲೆ ನೂರನೇ ವರ್ಷಕ್ಕೆ ಕಾಲಿಟ್ಟಂತ ಒಂದು ಇತಿಹಾಸವುಳ್ಳ ಶಾಲೆ ಆಗಿದೆ. ಸೊ ದಯಮಾಡಿ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಈ ಒಂದು ಏನ್ ವಿಚಾರಗಳು ಬಂದಿದೆ, ಈ ವಿಚಾರಗಳನ್ನ ತೊಡೆದಾಕ್ಲಿಕ್ಕೆ ಮತ್ತು ಅಲ್ಲಿ ಯಾರು ಅಡಿಗೆ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಕಾನೂನುಬದ್ಧವಾಗಿ ಅನ್ಯಾಯ ಆಗದ ರೀತಿಲಿ ಮತ್ತು ಇಲ್ಲಿ ಬಂದಿರತಕ್ಕಂಥ ವಿಚಾರಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಒಂದು ಘಟನೆಗಳು ಮರುಕಳಿಸದಂತೆ ತಾವೆಲ್ಲರೂ ಕೂಡ ಶಿಕ್ಷಕರು ಈ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು. ಮತ್ತು ನಮ್ಮ ಇಲ್ಲಿ ಹೊಮ್ಮ ಗ್ರಾಮದಲ್ಲಿ ನಮ್ಮ ಎಲ್ಲಾ ಕೋಮಿನ ಸಮುದಾಯದವರು ಕೂಡ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಹೊಂದಾಣಿಕೆಯನ್ನ ನಾವು ನೋಡಿರ್ತಕ್ಕಂಥದ್ದು ಇಲ್ಲಿ ಕಂಡು ಬಂದಿದೆ. ಯಾಕೆಂದ್ರೆ ಅಲ್ಲಿ ಎಸ್ ಸಿ ಎಸ್ ಟಿಗಳಾಗ್ಲಿ, ಈ ಕಡೆ ಇನ್ನಿತರ ಸವರ್ಣೀಯ ಕಮ್ಯುನಿಟಿಯವರಾಗ್ಲಿ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಯಾವುದೇ ಸಮಸ್ಯೆಗಳು ಬಂದರೂ ಇಲ್ಲಿ ಕೂತು ತೀರ್ಮಾನ ಮಾಡ್ಕೊಳ್ಳೋ ಅಂತ ಒಂದು ಅನ್ಯೋನ್ಯತೆ ಇಲ್ಲಿ ನಾವು ನೋಡಿದೀವಿ. ಸೊ
ಒಳ್ಳೆ ಜನ ಎಲ್ಲ ಕೋಮ್ನವ್ರು ಇದ್ರ ಬಗ್ಗೆ ಇಮ್ಮಿಡಿಯೇಟ್ಲಿ ಎಮ್ ಎಲ್ ಎ ಮತ್ತು ಎಂ ಪಿ ಕ್ರಮ ತಗೊಂಡು ಸ್ಕೂಲ್ಗಳು ಒಡಸಿ ರಿಪೇರಿ ಮಾಡಿ ಒಂದು ತಿಂಗಳ ಮಕ್ಳಿಗೆ ರಜೆ ಹಾಕಿದ್ರು ಮರದಳ್ಳಿ ಮಾಡಿದ್ರು ಈ ಸ್ಕೂಲ್ ಒಡಸಿ ರೆಡಿ ಮಾಡಕ್ಕೆ ಸ್ವಲ್ಪ ಮಾಧ್ಯಮದವರು ತಿಳಿಸ್ಕೊಡಿ.
ಶಿಕ್ಷಣ ಶಿಕ್ಷ ಶಿಕ್ಷಣ ಸಚಿವರು ಇದ್ರ ಬಗ್ಗೆ ಕ್ರಮ ತಗೋಬೇಕು.
ನೋಡಿ, ಈಗ ತಾವು ಶಿಕ್ಷಣ ಸಚಿವರು ಇಮಿಡಿಯೇಟ್ಲಿ ಬಂದಿದ್ದನ್ನ ಒಂದು ಗೌರ್ಮೆಂಟ್ ಸ್ಕೂಲ್ ಎಲ್ಲಿ ಬಂದದು ಎಲ್ಲ ಮುಚ್ಚಾಕಿರೋದೇ ಇದರಿಂದವ.
ಈ ಬಿಲ್ಡಿಂಗ್ ಮೇಲ್ ಬಿದ್ರೆ ಏನ್ ಮಕ್ಕಳ ಪ್ರಾಣ ಹಾನಿ ಆದ್ರೆ ಯಾರು ಜವಾಬ್ದಾರ?
ನೋಡಿ ಹೆಂಗ್ ಬಾಪ ಇದು ಇದನ್ನ ಹಾ ನೋಡಿಲ್ಲಿ ಹೊಣ ಇದ್ದಾಗ ನೋಡಿಲ್ಲಿ ತಗೊಂಡ್ ನೋಡಿಲಿ ಇದೇನಪ್ಪ ಇದು ಮಕ್ಳು ಹೆಂಗ್ ಬಂದರು, ಹೆಂಗ್ ಸ್ಕೂಲ್ ಬಂದ್ರು, ಯಾರ ತಕೊಂಡು ಏನೋ ಹಾಳಾತಿ ಎಲ್ಲ ನೋಡಿದ ಎಲ್ಲ ಇದು ಮಾಡಕ್ಕೆ ಹೇಳಿ ಸರ್.
ಶಿಕ್ಷಣ ಸಚಿವರೇ ಜವಾಬ್ದಾರ ಆಗ್ತಾರೆ. ಇದಕ್ಕೆ ನೋಡಿ, ಇದಕ್ಕೆ ಶಿಕ್ಷಣ ಸಚಿವರೇ ಜವಾಬ್ದಾರ ಆಗ್ಬೇಕಂತಪ್ಪ.
ಒಂದು ಅಹಿತಕರ ಘಟನೆ ಆಗಿದೆ ಅಂತೇಳಿ ಒಂದು ಏನು ಮಾಧ್ಯಮದಲ್ಲಿ ಸುದ್ದಿ ಬಂತು. ಈ ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಶಿಕ್ಷಣ ಇಲಾಖೆಯ ಡಿ ಡಿ ಪಿ ಅವರು ಹಾಗೂ ಬಿ ಒ ಅವರು ತಕ್ಷಣ ಈ ಶಾಲೆಗೆ ಭೇಟಿ ಮಾಡಿ ಇಲ್ಲಿ ನಡೆದಿರ್ತಕ್ಕಂಥ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗಳನ್ನ ನೀಟಾಗಿ ಬಗೆಹರಿಸೋ ಕೆಲಸಗಳನ್ನ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ನಮ್ಮ ಪಕ್ಷದ ವತಿಯಿಂದ. ಮತ್ತು ಇವತ್ತು ನಾನು ಗ್ರಾಮದ ಮುಖಂಡರುಗಳ ಜೊತೆ ಈ ಒಂದು ವಿಚಾರವಾಗಿ ಈ ಶಾಲೆ ನೂರು ವರ್ಷಗಳಿಗೆ ಕಾಲಿಡ್ತಾ ಇದೆ. ಸೊ ಈ ಒಂದು ನೂರು ವರ್ಷದಲ್ಲಿ ಹೆಚ್ಚಿನ ಮಕ್ಕಳನ್ನ ಇಡೀ ಗ್ರಾಮದವರು ಮನೆ ಮನೆಗೆ ನೀವೇ ಸಂಘಟಿತರಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಈಗ ಏನು ಹೊರಗಡೆ ಸೇರಿಸ್ಬಿಟ್ಟಿದ್ದಾರೆ ಮಕ್ಕಳನ್ನ, ಆ ಮಕ್ಕಳನ್ನ ಇಲ್ಲಿಗೆ ತಂದು ಸೇರ್ಸೋ ಅಂತ ಮುಖಾಂತರ ಮತ್ತು ಈ ಶಾಲೆನ ಇನ್ನೂ ಉನ್ನತೀಕರಿಸಿ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ವಿದ್ಯಾಭ್ಯಾಸ ಕೊಡ್ಸೋ ಅಂತ ಕೆಲಸಗಳನ್ನ ತಾವೆಲ್ಲರೂ ಮಾಡಬೇಕು ಅಂತೇಳಿ ನಾವು ಈ ಗ್ರಾಮದವರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ತಕ್ಕಂಗೆ ಇವತ್ತು ಏನು ಆ ನೊಂದ ಮಹಿಳೆ ಅಂತ ಹೇಳಿದ್ರು, ಅವ್ರನ್ನೂ ಕೂಡ ವಿಚಾರ ಮಾಡಿದಾಗ ಅವರು ನಾವು ಬಹಳ ಅನ್ಯೋನ್ಯತೆಯಿಂದ ಇದ್ದೀವಿ, ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ನಮ್ಮ ಎಲ್ಲ ಶಿಕ್ಷಕರ ಸಮಕ್ಷಮ ಮತ್ತು ನಮ್ಮ ಗ್ರಾಮದವರ ಸಮಕ್ಷಮ ಹೇಳಿದ್ದಾರೆ. ಸೊ ಹಾಗಾಗಿ ಇಂಥ ಒಂದು ಸಮಸ್ಯೆಗಳು ಮತ್ತೆ ಉಲ್ಬಣ ಆಗದ ರೀತಿಲಿ ಈ ಶಾಲೆನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತೇಳಿ ನಾ ಎಲ್ಲ ಗ್ರಾಮದವ್ರನ್ನ ವಿನಂತಿ ಮಾಡ್ಕೊಳ್ಳಿಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಸೊ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿದ್ದೀವಿ ಕೂಲಂಕುಷವಾಗಿ. ಆ ಚರ್ಚೆ ಮುಖಾಂತರ ಮಕ್ಕಳನ್ನ ಇಲ್ಲಿಗೆ ಸೇರಿಸಿ ಇನ್ನೂ ಹೆಚ್ಚಿನ ಶಿಕ್ಷಣವನ್ನ ಕೊಡಿಸ್ಬೇಕು ಅಂತ ಹೇಳ್ತಾ, ಈಗಾಗಲೇ ಈ ಸುಮಾರು ಒಂದು ಹತ್ತು ವರ್ಷಗಳ ಕಾಲದಿಂದ ನಮ್ಮ ಈ ಗ್ರಾಮದವರು ಬಿ ಒಗೆ ಮತ್ತು ಡಿ ಡಿ ಪಿ ಅವರಿಗೆ ಸಾಕಷ್ಟು ಮನವಿ ಮಾಡಿದ್ದಾರೆ. ಯಾಕೆಂದರೆ ಹಿಂದೆ ಇದ್ದಂಥ ಶಿಕ್ಷಕರು ಇಲ್ಲಿ ಒಂದು ಹೆಚ್ಚಿನ ಕೆಟ್ಟದಾಗಿ ನಡ್ಕೊಳ್ಳೋದ್ರಿಂದ ಮಕ್ಕಳನ್ನ ಬೇರೆ ಬೇರೆ ಕಡೆ ಸೇರಿಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಂಡಿದ್ರೆ ಈ ಸಮಸ್ಯೆಗಳೇ ಬರ್ತಾ ಇರಲಿಲ್ಲ. ಸೊ ಇಂಥ ಒಂದು ಸನ್ನಿವೇಶದ ಕ್ರಿಯೇಟ್ ಆಗಿದೆ. ಈ ಸಂದರ್ಭದಲ್ಲಿ ಹೊಸ ಶಿಕ್ಷಕರು ಬಂದಿದ್ದಾರೆ, ಸಿ ಆರ್ ಪಿ ಅವರು ಕೂಡ ಹೊಸದಾಗಿ ಬಂದಿದ್ದಾರೆ. ಮುಖ್ಯ ಶಿಕ್ಷಕರು ಕೂಡ ಉತ್ಸುಕತೆಯಿಂದ ನಾವು ಇಲ್ಲಿ ನೀಟಾಗಿ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಯಾವುದೇ ಅಹಿತಕರ ಘಟನೆಗಳಾಗದಂಗೆ ಮತ್ತು ಮನೆ ಮನೆಗೆ ತೆರಳಿ ಮಕ್ಕಳನ್ನ ಕರ್ಕೊಂಬರೋ ಕೆಲಸಗಳನ್ನ ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸಿ ಮಕ್ಕಳನ್ನ ತಂದು ಇಲ್ಲಿಗೆ ಹೆಚ್ಚಿನ ಮಟ್ಟದಲ್ಲಿ ಸೇರ್ಸೋಣ ಅಂತ ಒಂದು ನಮ್ಮ ಎಲ್ಲ ಮುಖಂಡರಲ್ಲಿ ಮನವಿ ಮಾಡಿಕೊಂಡು ಇಲ್ಲಿ ಒಂದು ಪರಿಸರವನ್ನು ವಿಚ ವೀಕ್ಷಣೆ ಮಾಡಿ ಎಲ್ಲ ಸಮಸ್ಯೆಗಳನ್ನ ಅವಲೋಕಿಸಿ ನಂತರದಲ್ಲಿ ಇಲ್ಲಿಂದ ನಾವು ತೆರಳ್ತಾ ಇದ್ದೀವಿ. Thank you.
ನಿನ್ನೆ ಹದಿನೈದು.
ನೀವು ಬರೀತಾ ಇರಪ್ಪ.